ಹುಡ್ಗನ ಕೋಳಿ ನುಂಗಿತ ನೋಡವ್ವ ತಂಗಿ, ಹುಡ್ಗನ ಕೋಳಿ ನುಂಗಿತ, ಕೊಡ್ಗನ ಕೋಳಿ ನುಂಗಿತ ನೋಡವ್ವ ತಂಗಿ, ಕೊಡ್ಗನ ಕೋಳಿ ನುಂಗಿತ. ಆಡು ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡು ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡಲು ಬಂದ ಪಾತ್ರದವಳ ಮದ್ದಲೆ ನುಂಗಿತ, ಕೊಡ್ಗನ ಕೋಳಿ ನುಂಗಿತ, ಕೊಡ್ಗನ ಕೋಳಿ ನುಂಗಿತ ನೋಡವ್ವ ತಂಗಿ, ಕೊಡ್ಗನ ಕೋಳಿ ನುಂಗಿತ. ಓಂ ಹರ ಹರ ಹರ. ಬುಡು ಬುಡು ಅಂತೈತಿ, ಬುಡ ಮೇಲೆ ಆಗ್ತೈತಿ. ಈ ಜಾಗದಾಗ ಬಲ ಇಲ್ಲ, ಕೋಳಿಗೆ ಹಲ್ಲಿಲ್ಲ, ಕತ್ತಿಗೆ ಕೋಡಿಲ್ಲ, ಸತ್ತ ಮ್ಯಾಲ ಒಯ್ದು ಸುಡಗಾಡ್ದಾಗ ತುರುಕತಾರಲ್ಲ. ಓಂ ಹರ ಹರ. ರಮ್ಯಾ ರಕ್ಷಿತಾ ಪೂಜಾ ಗಾಂಧಿ. ದೇವರಾಣಿ ಮಾಡಿ ಹೇಳ್ತೀನಿ ನಾ ಸ್ವಾಮಿ ಅಲ್ಲೋ ಮಾರಾಯ. ಸಾಲಗಾರ ಕಾಟ್ ಹೆಚ್ಚಾಗಿ ಈ ವೇಷ ಹಾಕೊಂಡು ತಿರ್ಗಾಡಕತ್ತೀನಿ. ಅವನು ಅವನು ಸಾಲ ಮಾಡಬಾರ್ದಂತ, ಸಾಲ ಮಾಡಿದ್ರ ಸಾಲಗಾರಿಗೆ ಹೆದರಬಾರ್ದಂತ. ನಾವು ಊರು ತುಂಬ ಸಾಲ ಮಾಡೇನ್ರಿ ಅವನವನು. ಅದಕ್ಕೆ ಹಿರಿಯರು ಹೇಳ್ಯಾರಲ್ರಿ, ಗಂಡಸಿನ ಗಂಡ ಸಾಲ ಅಂತ. ನಾನು ಊರು ತುಂಬ ಸಾಲ ಮಾಡೇನಿ. ಸಾಲಗಾರರು ಕುಂದ್ರುವಾಕ ಬಿಡುವಾರು, ನಿಂದ್ರಾಕ್ ಬಿಡುವಾರ್ರಿ. ಅವನವನು ಎಲ್ಲಿ ಹೊಕ್ಕಿವಲ್ಲಿ ಬೆನ್ನ ಹತ್ತಿ ಬರಾಕತ್ತಾರ. ಇವನವನು ಇವ್ರು ಕಿರಿಕಿರಿ ಬ್ಯಾಡ ಅಂತ ಹೇಳಿ ಹೊಳಿ ದಂಡಿಗೆ ಹೋಗಿ ಕುಂತಿದ್ದೆ. ಯಾವನೋ ಸಾಧು ಇವತ್ತನ್ನೆಲ್ಲ ಬಿಚ್ಚಿಟ್ಟು ಶಿವ ಶಿವ ಅಂತ ನೀರಿನ್ಯಾಗ ಮುನಿಗಿದ. ನಾನು ಹರ ಹರ ಅಂತ ಹೊಡ್ಕೊಂಬಂದೆ. ಮೂರು ದಿವಸ ಆಯ್ತೋ ಎನ್ನ ಇವತ್ತನ್ನ ಹಾಕೊಂಡು. ನಮ್ಮ ಊರಾಗ ಒಬ್ಬ ನನ್ನ ಮಕ್ಕಳರ ನನ್ನ ಗುರ್ತ ಹಿಡಿಬೇಕು, ಯಾರು ಗುರ್ತ ಹಿಡಿವರ ಅವನು. ಯಾ ಮಗ ಸಾಲ ಕೊಟ್ಟಾನ ಅವನ ನಮಸ್ಕಾರ ಮಾಡಿ ದಕ್ಷಿಣ ಕೊಟ್ಟ ಮಂದ್ ಮುಂದೆ ಹೊಟ್ಟಾನ. ನಾ ಏನೋ ಮೂರು ದಿವಸ ಆಯ್ತು ಆರಾಮದೀನಿ. ಆದ್ರೆ ಏನು ಮಾಡೋದ್ರಿ ಅವನವನ. ಊರಾಗ ನಮ್ಮ ದೋಸ್ತ ಒಬ್ಬ ಅದಾನ, ಚಡ್ಡಿ ದೋಸ್ತ್, ಭಾಳ ಉಪಾಧ್ಯಾಪಿ ನನ್ನ ಮಗ ರೀ. ಸಣ್ಣಾಗಿರ್ತಿಂದ ಇಬ್ರು ಕೂಡೇ ಬೆಳೆದೀವಿ. ನನಗೂ ತಂದೆ ತಾಯಿ ಇಲ್ಲ, ಅವನಿಗೂ ಇಲ್ಲ, ಅನಾಥ ನನ್ನ ಮಕ್ಕಳು. ಹಂಗಂತೇಳಿ ಊಟ ಮಾಡಿದ್ರು ಒಂದ ತಾಟ್ನ್ಯಾಗ ಊಟ ಮಾಡೀವಿ, ಏನ ತಿಂದ್ರು ಅರ್ಧ ಅರ್ಧ ಹಂಚ್ಕೊಂಡ ತಿಂದೀವಿ, ಮಕ್ಕೊಂಡ್ರು ಒಂದ ಹಾಸಿಗ್ಯಾಗ ಮಕ್ಕೊಂಡಿವಿ. ಅವಾಗೇನೋ ಸಣ್ಣವ್ರಿದ್ದೀವಿ, ನಡೀತು. ಈಗ ದೊಡ್ಡವ್ರಾದ ಮೇಲೂ ಬಿಡುವಲ್ರಿ ಇವನು ಅವನು ಮಂಗ್ಯನ ಮಗ. ಈ ಎಲ್ಲದ್ರಾಗೂ ಅರ್ಧ ಅರ್ಧ ಅನ್ನಕತ್ತಾನೋ ಏನ ಅವನು. ಅವನು ನಾ ಮಾಡ್ಕೊಳ್ಳೋ ಹುಡುಗಿಗೆ ಸಹಿತ ಬೆನ್ನ ಹತ್ಯಾನೋ ಇವನು. ಅವನು ಏನು ಕೇಕೆ ಹೊಡಿತೀಯೋ ಏನೋ ಹಿಂದೆ ಕುಂತ. ಅವನವನು ಮಾಡ್ಕೊಳ್ಳೋ ಹುಡುಗಿಗೆ ಅದ್ರ ಅರ್ಧ ಅರ್ಧ ಅಂತಾನವ. ಅದೇನು ಬಾಳೆಹಣ್ಣ ಮುರ್ಕೊಂಡು ತಿನ್ನಕ? ಅವನವನು ನಾ ಏನಾರ ಇಲ್ಲೇ ಆ ಹಂಚ್ಕೊಂಡು ತಿನ್ನು. ನೀನು ಹಂಚ್ಕೊಟ್ಟು ಕೊಟ್ಟ ಹಿಂಗೆ ಬಂದಿಯೇನು? ನೀನು ಮಂದಿಗೆ ಪಾಲ್ ಕೊಟ್ಟವ ಇದ್ದಂಗೆ ಅದಿ ಕಾಣತ್ತ.
ನಿನ್ನಂಗಲ್ಲ ಓ ಮರಯ್ಯ, ನಾವ್ ಏನಿದ್ರು ಒಬ್ಬರ ಬಡಿ ಅವ್ರು ನಾವು. ಇವ್ನು ಅವನು ಬಿಡಂಗಿಲ್ಲ. ನಾ ಏನಾರ ಇಲ್ಲೇ ಕುಂತ್ನಿ ಅಂದ್ರೆ ನಾನು ಲವ್ ಮಾಡೋ ಹುಡುಗಿ ನನಗೇನು ದಕ್ಕಂಗಿಲ್ಲ. ಹೆಂಗೂ ನಮ್ಮ ಹುಡುಗಿ ಇವತ್ತು ಹೊಳಿಗೆ ದಂಡಿಗೆ ಬರ್ತಾಳೆ ನೀರು ತಳಕ. ಸಾಧುನ ವಿಷ ಐತಿ, ಆಕಿಗೆ ಏನಾದರೂ ಒಂದು ಸುಳ್ಳು ಹೇಳಿ ನನ್ನ ಮದುವೆ ಆಗೋಹಂಗ ಮಾಡಿಕೊಂಡು ಆಕಿನ ತಗೊಂಡು ಈ ಊರ ಬಿಡ್ತೀನಿ. ಅವನವನ ಒಂದು ಎರಡು ವರ್ಷ ಗೋವಾಕ ಹೋಗ್ತೀನಿ. ಹೆಂಗೋ ಬಿಸಿಲು ಐತಿ ಅವನವನ, ಒಂದು ಎರಡು ಮೂರು ತಿಂಗಳು ಸಮುದ್ರ ದಂಡಿಗೆ ಬೀಳ್ತೀನಿ. ವಾ ಬಂತಲ್ಲ, ಬುಡ ಬುಡ ಅಂತ ಐತಿ, ಬುಡ ಮೇಲೆ ಆಗ್ತೈತಿ. ಈ ಜಾಗದಾಗ ಬಲ ಇಲ್ಲ, ಕೋಳಿಗೆ ಹಲ್ಲಿಲ್ಲ, ಕತ್ತಿಗೆ ಕೋಳಿಲ್ಲ, ಸತ್ತ ಮೇಲೆ ಒಯ್ದು ಸುಡ್ಗಾಡ್ದಾಗ ತುರುಕ್ತಾರಲ್ಲ. ನಿನಗೆ ಎಷ್ಟು ಸಲ ಹೇಳ್ಕೊಂಡಿನಲ್ಲ, ಕಾಲಿಗೆ ಒಂದ್ ಎರಡು ಕಟ್ಟಿಗೆರ ಕಟ್ಕೊಂಡು ಬಾ ಅಂತೇಳಿ.
ಅಪ್ಪರ ಸತ್ತ ಮೇಲೆ ಸುಡ್ಗಾಡ್ ಬರ್ಲಿಲ್ಲ, ಮನೆಗಿಟ್ಟು ಪೂಜೆ ಮಾಡ್ತಾರೇನ್ರಿ?
ಓದ್ಬತ್ತಿ ಹಚ್ಚಿ ಬೆಳಗ ಬ್ಯಾಡ ನಾನು ನಡಿ, ನಿನಗ ಬಗ್ಗಿಸ್ಬೇಕು, ಅದಕ್ಕೆ ನೀ ಬಗ್ಗಂಗಿಲ್ಲ.
ನೀವು ಸ್ವಾಮಿಗಳೇನ್ರಿ?
ಹಾ, ಇನ್ನೊಮ್ಮೆ ಕೇಳು.
ನೀವು ಸ್ವಾಮಿಗಳೇನ್ರಿ ಅಂದ.
ಇಲ್ಲ, ಕೂದಲ ತುಂಬಾವ. ನನ್ನೇನು ಬಸ್ ಸ್ಟ್ಯಾಂಡ್ ಪಾಯ್ಕ ನೀ ನೀರ್ ಹಾಕಾವ ಮಾಡಿ ಎಲ್ಲಿ ನಿಂತು ಹೊಯ್ಕೊಳ್ಳೋದು ಇವನು ಅವನು. ಸ್ವಾಮಿ ಡ್ರೆಸ್ ನೋಡಕತ್ತಾಳ ನೀವು ಸ್ವಾಮಿ ಅಂತ. ಇಲ್ಲ, ಇಲ್ಲಿ ಮಂಟೂರು ಜಾತ್ರೆಯಾಗ ಪುಗ್ಗ ಮಾರಕತ್ತಿದ್ದೆ, ಈಗ ಬಂದೇನಿ. ಯಾವಕ್ಲೇಕೆ
ಅಪ್ಪರ ಭವಿಷ್ಯ ಹೇಳ್ತೀರೇನ್ರಿ?
ಭವಿಷ್ಯ ಹೇಳ್ತೀನಿ, ಹಿಂದಿಂದು ಮುಂದಿಂದು ಮ್ಯಾಲಿಂದು ನಡ್ಬರ್ಕಿಂದು ತೆಳಗಿಂದು ಸಹಿತ ಹೇಳ್ತೀನಿ.
ಅಪ್ಪರ ಮ್ಯಾಲಿಂದು ನಡಬರ್ಕಿಂದ ಗೊತ್ತಾಯ್ತ್ರಿ, ತೆಳಗಿಂದ ಅಂದ್ರೆ ಏನ್ರಿ?
ತೆಳಗಿಂದ ಗೊತ್ತಾಗ್ಲಿಲ್ಲ, ಅದಕ್ಕ ಹಿಂದೆ ಉಳ್ದೀನಿ.
ಗೊತ್ತಾಗ್ಲಿಲ್ಲ.
ಕೆಳಗಿಂದಂದ್ರ ಅಂಗಾಲ್ದಾಗಿನ ಗಿರಿ ನೋಡಿ ಹೇಳ್ತೀನಿ. ಮೂರು ನಾಲ್ಕು
ಅಪ್ಪರ ನಮ್ಗೆ ಇಷ್ಟ ಹೇಳ್ರಿ.
ನಾನು ಏನ್ ತಿಳ್ಕೊಂಡಿನಿ?
ಏನ್?
ನೀ ಕೇಳಿ ಕೇಳಿದಾಗ ತಿನ್ನಾಕ ತಂದು ಕೊಡವ ಅಂತ ತಿಳ್ಕೊಂಡೇನು?
ಏ ಇಲ್ರಿ.
ಮತ್ತೆ ಏನ್ ಹಾಕೊಡಿ ಆ ದಕ್ಷಿಣ ಕೊಡ್ಲಾರ್ದ ಹಂಗ ಪುಕ್ಷೆಟ್ ಹೇಳ್ತಾರ ಆ ಭವಿಷ್ಯ.
ಎಷ್ಟು ಕೊಡ್ಬೇಕ್ರಿ ಅಪ್ಪರ?
ನೀ ಅಂದು ಕೊಟ್ಟ ಬಕ್ ಬರ್ಲಿ ಬಿದ್ದೆ ಯವ್ವ. ನೋಡು, ಕಾರಿನ್ಯಾಗ ಬಂದಿ ಪೆಟ್ರೋಲ್ ಒಂದ್ ಐದು ಸಾವಿರ ಕೊಡು ಸಾಕು.
ಅಪ್ಪರ ಒಂದ್ ಐ ಹತ್ತು ಸಾವಿರ ಕೊಡ್ಬೇಕಂತ ಇತ್ರಿ. ನನ್ನ ಬಲಿ ಇರೋದು ಹತ್ತು ರೂಪಾಯಿ ಅದಾವ ನೋಡ್ರಿ, ತಗೊಂಡು ಹೇಳ್ರಿ.
ಹ್ಞೂ, ಏನು ಅವನು ಗುಲ್ಬರ್ಗದಾಗಿನ ಬಿಲ್ಡಿಂಗ್ ನನ್ನ ಹೆಸ್ರನಾಗ ಹಚ್ಚಿದಂಗೆ ಮಾಡ್ತಾಳ. ಇರ್ಲಿ ಬಿಡು, ಒಂದು ಪ್ಲೇಯರ್ಸ್ ಸಿಗರೇಟ್ ಬರ್ತೈತಿ. ತಾ ಕೈತಾ ಆಹಾ ಕೈ
ಅಪ್ಪರ ಹಂಗೆ ಕಿತ್ಕಾಕತ್ತೀರಿ
ಹಂಗ್ಯಾಕ ತಿಕ್ಕಾಕತ್ತಿ ಅಂದ್ಯಾ? ತಿಕ್ಕಬೇಕದು. ಯಾಕೆ ಹೇಳು? ಹೆಣ್ಮಕ್ಳು ಪಾತ್ರೆ ತೊಳೆದು ತೊಳೆದು ಕೈಯಾಗಿನೂ ಮಕ್ಕೊಂಡಿರ್ತಾವು.
ಏನ್ರಿ?
ಗೆರಿ ಗೆರಿ ಇಲ್ಲಿ ತಿಕ್ಕಿ ಇಲ್ಲಿ ಹಿಚ್ಚಕತೀನಿ, ಮುಂದೆ ಹೇಳ್ತಾವು ಎಬ್ಬಿಸಿ ನೋಡ್ತೀನಿ. ಗೆರಿ ಗೆರಿ ಬುಡು ಬುಡು ಅಂತೈತಿ, ಬುಡು ಮೇಲಾಗ್ತೈತಿ. ಅವನು ಅವನು ಹೆಂಗೈತಿ ನೋಡಿದ, ಐದು ವರ್ಷದ ಐದು ತಿಂಗಳು ಕೂಸಿನ ಕೈ ಆಗೈತಿ. ಈ ಜಾಗದಾಗ ಬಲ ಇಲ್ಲ. ನಿನಗೆ ಖರೆ ಹೇಳ್ಬೇಕಂದ್ರ ಈ ರೌಂಡ್ ಏನು ಮದರಂಗಿ ಹಾಕೊಂಡಿಯಲ್ಲ, ಇದ್ರಾಗ ಇಬ್ಬರು ನನ್ನ ಮಕ್ಕಳು ಗಂಟೆ ಬಿದ್ದಾರೆ ನಿನಗೆ.
ಹೌದ್ ನೋಡ್ರಿ ಅಪ್ಪರ, ನೋಡ್ರಿ.
ಖರೇನ ಹೇಳ್ತೀನ್ರಿ, ಯಾರು ನಂಬಂಗಿಲ್ರಿ. ಏನ್ ಮಾಡೋದ್ರಿ? ಆ ಇಬ್ಬರು ಒಳಗ ಯಾರನ್ನ ಮದುವೆ ಆದ್ರೆ ಸುಖವಾಗಿರ್ತೀನಿ ಅಂತ ವಿಚಾರ ಮಾಡಕತ್ತಿ.
ಹೌದು ನೋಡ್ರಿ.
ಒಬ್ಬವ ಒಳ್ಳೆವದನ, ಒಬ್ಬವ ಕೆಟ್ಟವದನ. ಒಬ್ಬವ ಒಂದು ಮೂಲ್ಯಾಗ ಕುಂತಾನ, ಇನ್ನೊಬ್ಬವ ಒಂದು ಮೂಲ್ಯಾಗ ಕುಂತಾನ.
ಯಾವ ಮೂಲೆ ಕುಂತಾನ್ರಿ?
ಈ ಕಡೆ ಮೂಲ್ಯಾಗ ಏನು ಕುಂತಾನಲ್ಲ, ಅವನ ಹೆಸರು ಶಿವಾನಂದ ಅಂತೇಳಿ, ಸಿದ್ಧ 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 ಅಂತೇಳಿ. ಅವನ ಮದುವೆ ಆಗ್ಬೇಡ, ಊರು ತುಂಬ ಸಾಲ ಮಾಡ್ಯಾನ, ಎಲ್ಲಿ ಬೇಕಲ್ಲೇ ಕುಡ್ದು ಮಕ್ಕೊಂತಾನ.
ಯಾಕ್ರಿ ಅಪ್ರ?
ಅವನೇನಾರ ನೀ ಮದುವೆ ಆದೆ ಅಂದ್ರ ಪ್ರಥಮ ರಾತ್ರಿ ದಿನ ಕೋಳಿ ಕಾಲಾಗ ಸಿಕ್ಕ ಸಾಯ್ತಾನವ.
ಅಪ್ಪ, ಕೋಳಿ ನೋಡಿದ್ರೆ ಇಷ್ಟು, ಮನುಷ್ಯ ನೋಡಿದ್ರೆ ಅಷ್ಟು. ಕೋಳಿ ಕಂದಾಗ ಹೆಂಗ್ ಸಾಯ್ತಾನ್ರಿ?
ಕೋಳಿ ಕಾಲಾಗ ಹೆಂಗ್ ಸಾಯ್ತಾರಂದೆ? ಹಲೋ ಗುಲ್ಬರ್ಗ ಗಿಡ್ರನಿ, ನಾವ ದಿನ ಒಂದೊಂದು ಊರು ತಿರ್ಗಾಕತ್ತೀವಿ, ಎಲ್ಲಿ ಬಿದ್ದು ಸಾಯ್ತೀವಿ ನಮ್ಗ ಗೊತ್ತಿಲ್ಲ. ಆ ಮಗ ಸಾಯೋದ್ ದೊಡ್ಡದೇನು? ಅವನು ಮದುವೆ ಆಗ್ಬೇಡ.
ಮತ್ತೆ
ನಿನಗ ಒಳ್ಳೆ ಹುಡುಗ ಅಂದ್ರ ಈ ಕಡೆ ಮೂಲ್ಯ ಕುಂತ ನೋಡಿ ಶಿವಾನಂದ ಅಂತೇಳಿ. ಈ ಶಿವಾನಂದನ ಮದುವೆ ಆಗ ನಿನ್ನ ರೊಟ್ಟಿ ಜಾರಿ ಸೀದಾ ತುಪ್ಪದಾಗ ಬೀಳತ್ತ.
ರೊಟ್ಟಿ ಜಾರಿ ತುಪ್ಪದಾಗಲ್ಲು ಮಗನ ಕೆಸರ್ನಾಗ ಬೀಳ್ತದ.
ಇವ ಯಾವಾಗ ಬಂದ ನಲವತ್ತೆರಡು ಸಿದ್ದಪ್ಪ?
ಯಾವ ಇವ?
ಏ ಸರಿ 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 ಸರಿ, ಬಾಯಾಗ ಬಡಗಿನ ತುರುಕ್ತೀನಿ ಸರಿ ಅವಂಗ.
ಯಾವ ಜಾತ್ರೆ ಪುಗ್ಗ ಮಾರೋನ್ ಜೊತೆ ನಿಂತಿಯಲ್ಲ
ಏ ಕೆಸಮಂಗ್ರಿ ಏನೋ ಅವ ಇವ ಅಂತಿ.
ನಾನು
ಸ್ವಾಮಿಗಳು ಅಂದ್ರೆ ಕೆಮ್ಮತ್ತಿಲ್ಲ ಆ ಮಗನ.
ಸ್ವಾಮಿಗಳು.
ಸೆಟ್ಟಿಗೆದ್ದ ಶಾಪ ಕೊಟ್ಟೇನ, ತಗಿಲ್ಲ ನಮ್ಮವ್ರನ್ನ ಕಣ್ಣು.
ಯಪ್ಪ ತಪ್ಪಾಗ್ಯದಪ್ಪ, ತಪ್ಪಾಗ್ಯದ, ತುಪ್ಪಾಗ್ಯದ,
ತಪ್ಪಾಗೈತೆ ತಪ್ಪಾಗೈತೆ ಆ ಪಿಂಡ್ರಿಕೆ.
ಎರಡು ಹಳ್ಳಕ್ಕಾಗ್ಯದಪ್ಪ.
ಆ
ಯಪ್ಪ ನೀವು ಸ್ವಾಮಿಗಳು ಭವಿಷ್ಯ ಹೇಳ್ತೀರಿ?
ಹ್ಮ್ ಬಹುಶಃ ಹೇಳ್ತೀನಿ, ಹಿಂದಿಂದು ಮುಂದಿಂದು ಮ್ಯಾಲಿಂದು ನಡಬರ್ಕಿಂದು ತೆಳಗಿಂದು ಸಹಿತ ಹೇಳ್ತೀನಿ,
ಕೆಳಗಿಂದು
ಅಂಗಲ್ದಾಗಿನ ಗೆರಿ ನೋಡಿ ಹೇಳ್ತೀನಿ,
ಈ ಅಂಗಾಲ್ನಾಗಿನ ಗೆರಿ ನೋಡಿ ಹೇಳ್ತೇನಂದ್ರಲ್ಲ, ಏನು ಕುಂದ್ರಿಸಿ ಹೇಳ್ತೀರೋ ಏನು ಅಡ್ಡ ಮಲಗಿಸಿ ಹೇಳ್ತೀರೋ?
ನಿಮ್ಮವನ ಬಗ್ಗಿಸಿ ನೋಡ್ತೀನಿ.
ನಿಮ್ ನಿಮ್ಮ ಅನುಕೂಲಪ್ಪ,
ನೋಡವನ ಸುಮ್ಮನೆ ತೋರ್ಸ್ಕೊಂಡು ಹೋಗೋದು, ಡಬ್ಬ ಕೆಡಿವಿ ನೋಡ್ತೀನಿ. ಏನ್ ಮಾಡವ
ಹೋಲಿ ಬೇಡಪ್ಪ, ನಿಮ್ ನಿಮ್ಮ ಅನುಕೂಲ. ಯಪ್ಪ ಕಾಲು ಬೀಳ್ತೇನೆ ಆಶೀರ್ವಾದ.
ಎಲ್ಲ ಗಂಟು. ದೀರ್ಘ ದುರ್ಮರಣ ಪ್ರಾಪ್ತಿರಸ್ತು. ಹೋಗ್ಬೇಕಾದ್ರ ಗಲಗಲಿ ಸರ್ಕಲ್ನಾಗ ಆಕ್ಸಿಡೆಂಟ್ ಆಗಿ ಸಾಯಿ ಹೋಗ್.
ನಿನ್ನ ಬಾಯ ಏನು ಬಚ್ಚಲದ ಏನು ಆಶೀರ್ವಾದ ಅಂತಾರ ಅದಕ್ಕೆಲ್ಲ.
ನಮ್ಮ ಆಶೀರ್ವಾದನ ಹಂಗ.
ಆ
ನಾವು ಯಾವ್ದು ಆಗಬಾರ್ದಂತೀವಿ ಅದು ಬೇಕಂತನ ಆಗತೈತಿ.
ಓಹೋ ಹಂಗ,
ನಾವು ಯಾವ್ದು ಆಗಬೇಕು ಅಂತೀವಿ ಅದು ಯಾವ್ದು ಆಗಂಗಿಲ್ಲ.
ಓ ಹಂಗ ಯಪ್ಪ ಅಂದಂಗ ನನ್ನ ಕೈ ನೋಡೋನ್ ಸ್ವಲ್ಪ ಹೇಳಲ್ಲ
ಏ ಸರಿ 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 ಸರಿಲೇ ಪಿತೃ ಫಿಲಿಮ್ ಸರಿ. ನಾವು ಗಂಡಸ್ರಂದ್ರೆ ಆಗಿ ಬರಂಗಿಲ್ಲ ಸರಿ.
ಯಾಕ
ನಾವು ಗಂಡಸ್ರದ್ ಹೇಳಂಗಿಲ್ಲ, ನಮ್ಮದು ಗಂಡಸ್ರ ಮಠ ಅಲ್ಲ, ಬರೀ ಹೆಂಗಸ್ರ ಮಠ ನಮ್ಮದು.
ಯಾಕ? ಹ್ಮ್ ಓ ಹಂಗ ಯಾಕ ಗಂಡಸರ್ದು ಮುಟ್ಟಿದ್ರೆ ಏನಾಕತಿ?
ಏನಾಗತ್ತ ನಿಮ್ಮ ಮೌನ ನಿಮ್ಮದು ಮುಟ್ಟಿದ್ರೆ ಜಾಲಿ ಕೊಡ್ಡ ಮುಟ್ಟಿದಂಗ ಆಗತ್ತ.
ಅದು ದುನಿಯಾ ಮುಡ್ದಂಗಾಲಿ ಹೇಳ್ಬೇಕು.
ಇಲ್ಲಿ ಮುಟ್ಟಿದ್ರ ಅವನವನು ಬೆಣ್ಣಿ ಮುಟ್ಟಿದಂಗ ಆಗತ್ತಲ್ಲಿ.
ಅದ್ರಾಗ ಒಂದ್ ಸ್ವಲ್ಪ ಮೆತ್ತಂದ ನೋಡಿ ಮುಟ್ಟಲ್ಲ.
ಅವನವನು ಮತ್ತಂದ ಕೈಯಾಗ ಕೊಡಾಕ ಬರ ಇವನು. ದಕ್ಷಿಣ ಕೊಡ್ಲೆ ಹೇಳ್ತೀನಿ.
ಏನ ದಕ್ಷಿಣ ದಕ್ಷಿಣ ಅಂತೀವ ಅಯ್ಯಪ್ಪ. ಅವೇ ನೀ ಎಟ್ ಕೊಟ್ಟಿ?
ಹತ್ತು ರೂಪಾಯಿ ಕೊಟ್ಟಿ ನೋಡು.
ಹ್ಮ್ ಹತ್ತು ಕೊಟ್ಟಾಳ, ಹೋಗೋ ಮುಂದೆ ಪೆಟ್ರೋಲ್ ಹಾಕಿನ ಹಾಕ್ಸಾಕಿದಾಳ ಮೂರ್ ಸಾವಿರದ.
ಹತ್ತು ರೂಪಾಯಿ. ಹತ್ತು ರೂಪಾಯಿ ಕೊಡಕ್ ಅವನೇನ ಪಾಯ್ಕೇನಿಗೆ ನೀರ್ ಹಾಕವಂತ ತಿಳ್ಕೊಂಡೇನು?
ಹಾ
ಏನು ಜಾತ್ರೆಗೆ ಅಡ್ಡಾಡಿ ಪ್ಲಾಸ್ಟಿಕ್ ಆರ್ಸವಂತ ತಿಳ್ಕೊಂಡೆ?
ಏನ್ ಮಾಡಕತ್ತಿ
ಏನು ತಿಪ್ಪಿ ತಿಪ್ಪಿ ಅಡ್ಡಾಡಿ ಹಂದಿ ಲದ್ದಿ ಆರ್ಸವಂತ ತಿಳ್ಕೊಂಡೆ?
ಏನ್ ಮಾಡಕತ್ತಿ?
ನಿನ್ನ ಬಗ್ಗೆನ ಹೇಳತ್ತೇನು ಅಯ್ಯಪ್ಪ, ಸುಮ್ಮಿಂದ್ರ ನೀ ಗೊತ್ತಾಗಂಗಿಲ್ಲ.
ಹಾ ಹಾ ಹೇಳ ಹಾ ಹೇಳ ಹೇಳ ಹಾ ಹೇಳ.
ಏನು ಜಾತ್ರೆ ಜಾತ್ರೆ ಅಡ್ಡಾಡಿ ಎಮ್ಮಿ ಕೋಡ್ ಕೆತ್ತವಂತ ತಿಳ್ಕೊಂಡೇನು? ಏನು ಕಿಮ್ಮತ್ತಿಲ್ಲ ಅವಂಗ? ಏನು ಹೆಂಗಾರ ಕಾಣ್ತಾನ
ಹಂಗ ಹೇಳಬ್ಯಾಟ್ಲೆ, ಬರೋಬರಿ ಆಗಂಗಿಲ್ಲ ಅದ. ಅಕ್ಕಿ ಕೈಯಾಗ ಒಂದ್ ಚಪ್ಪಲ್ ಕೊಡು, ನೀವೊಂದ್ ತಗೋ. ಇಲ್ಲಿ ನಡಬಾರ ಕುಂದಿರ್ತೀನಿ, ತಲೆಗಿನ ಕೂದಲು ಉಚ್ಚೋಂಗ್ ಹೊಡೀರಿ.
ಹೊಲಸ್ ಇಲ್ಲಪ್ಪ ಹೊಲಸಾಕವು.
ಯಾವ ಹೊಲಸೋ ಕಿಸ್ಮಂಗ್ರಿ, ನಿಮ್ ಬಗ್ಗೆ ಹೇಳ್ತೀನಿ ಅಂತಾನ ಕಿಮ್ಮತ್ತಿಲ್ಲ ಅಂತಾನ, ಇರೋ ಕಿಮ್ಮತ್ ಅವನ ಕಳ್ಯಾಕತ್ತಾನ ಮಗ.
ಆಗ್ಲಪ್ಪ. ಏ ಈಗ ನಾ ಕೊಡೋ ರೊಕ್ಕದಾಗ ನೀವು ಒಂದ್ ತಿಂಗಳು ಆರಾಮ್ ತಿಂದು ಉಂಡು ಚೈನಿ ಮಾಡ್ಬೇಕು ನೀ.
ತಗೊಂಬಾ ತಗೊಂಡ್ ಬಾ.
ತಗೋಯಪ್ಪ, ಇದ್ರಾಗ ನಾಷ್ಟಾ ಮಾಡು, ಊಟ ಮಾಡು, ಉಳ್ಕಿದ್ ನನಗೆ ಫೋನ್ ಪೇ ಮಾಡು.
ಇದೇನ್ಲೇ ಚಿಲ್ಲರ್ ಒಂದ್ ರೂಪಾಯಿ ಸತ್ತಾಗ ಹನಿಗೆ ಬಿಡ್ಕೊಳಕೇನ್ಲೇ?
ಆಕಿ ಎಷ್ಟು ಕೊಟ್ಟಾಳ?
ಹತ್ತು ಒಂದು.
ಇದು ಆ ತಲ ಅನ್ನೊಂದು ಬಡಿ ಬೆಳ್ತಾನ.
ನೀನು ಮಂದಿ ಹಾಸಿಗ್ಯಾಗ ಮಕ್ಕೊಂಡು ಹೇಳೋ ಮಗನ.
ಅವರೆಲ್ಲ ನಮ್ಮ ಅಣ್ಣತಮ್ಮಂದ್ರ ಆಗ್ಬೇಕಪ್ಪ.
ಹಾ, ಅದಕ್ಕೆ ನಿಮ್ಮಂತವ್ರು ಇರೋದಕ್ಕೆ ಎರಡು ವರ್ಷ ಲಾಕ್ಡೌನ್ ಬಂದು ಹೊಯ್ಕೊಂತ ಹೋದಿವಿ ನಾವು.
ಏ
ತಾಕೈತ ಬಿಡು ಬಿಡು ಅಂತೈತಿ, ಬಿಡು ಮೇಲಾಗ್ತೈತಿ. ಈ ಜಾಗದಾಗ ಬಲ ಇಲ್ಲ.
ಬಾಯಪ್ಪ, ಸೀದಾ ಅಲ್ಲಿ ಹೈವೇಕ್ ಹೋಗ್ಬಿಡೋಣ ಬಾ.
ಅಲ್ಯಾಕ ಹೋದಿಲಿ?
ಅದ ಮತ್ತೆ ಈ ಜಾಗದಾಗ ಬಲ ಇಲ್ಲ ಅಂದೆಲ್ಲ, ಅಲ್ಲಿ ಅಲ್ಲಿ ಬಲ ಸಿಗ್ತತ್ ನೀನು.
ಅದಕ್ಕೆ ಅಲ್ಲಿ ಹೋದೆನ? ಓಯ್, ನೀ ಹೋಗಿ ಬೆಳಿಗ್ಗೆ ಬಸ್ ಸ್ಟ್ಯಾಂಡ್ನಾಗ ಬಗ್ಗಿದ್ರು ನಿನಗೆ ಬಲ ಸಿಗಂಗಿಲ್ಲ ಬಾ ಇಲ್ಲಿ. ಮಾತಿನ ಮುಂದೆ ಹೇಳಿದೆ ನಿನಗೆ ಕರೆ ಹೇಳ್ಬೇಕಂದ್ರ, ಒಂದು ಹುಡುಗಿ ಸಲುವಾಗಿ ಭಾಳ ತಲೆ ಕೆಡ್ಸ್ಕೊಂಡಿ, ಆಕಿನ ಮದುವೆ ಆಗ್ಬೇಕಂತ ತಲೆಯಾಗ ಭಾಳ ಐತ್ ನಿನಗ.
ನಾನ್ ರೊಕ್ಕ ಮುಟ್ಟಿದು ನೋಡಪ್ಪ.
ನೀನ ಹಾ
ಆ ಹುಡುಗಿ ಬೇರೆ ಯಾರು ಅಲ್ಲಪ್ಪ, ಈಕಿನ ಈಕಿನ
ಹೊಟ್ಯಾಗ ಖಾರ ಕಲಸ್ತಾನ್ರಿ ಇವನವನ, ಗೊತ್ತೈತಿ.
ಈಕಿನ ಈಕಿನ ಈಕಿನ.
ಕೈ ತೆಗಿಯೋ, ಇವನವನು ಹುಡುಗಿನ ಮುಟ್ಟಾಕತ್ತಾನ್ರಿ ಇವ.
ಏ ನಾ ತೆಗಿಯೋದಿಲ್ಲ, ಏ ನಾ ತೆಗಿಯೋದಿಲ್ಲ ಅಂದೆ, ಏ ನಾ ತೆಗಿಯೋದಿಲ್ಲ.
ಸ್ವಾಮಿಗಳ ಮುಂದೆ ಕೈ ಹಾಕ್ಬಾರ್ದು, ಕೈ ತೆಗಿಲಿ. ಅಕ್ಕಿದು ನಿಂದು ರಾಶಿ ಒಂದಂಗಿಲ್ಲಲಿ.
ಯಾಕೊಂದುದಿಲ್ಲ?
ಅಕ್ಕಿದ ಅಂಕಿ ಮೂರಾಗತ್ತ, ನಿಂದ ಆರಾಗತ್ತ, ಎರಡು ಸೇರಿ ಅರವತ್ತು ಮೂರಾಗತ್ತ ಭಕ್ತ.
ಪುಗುಸಟೆ ಮಾತನ ಹನ್ನೊಂದು ರೂಪಾಯಿ ಕೊಟ್ಟೀನಿ, ಆಕಿದ ಆರು ಮಾಡು, ನಂದ ಮೂರು ಮಾಡು.
ನನ್ನೇನು ಓಸಿ ಬರ್ಕೊಳವ ಮಾಡಿ ಅಲ್ಲೇ?
ಹೌದು.
ಸ್ವಾಮಿಗಳ ಮುಂದೆ ಕೈ ಹಾಕ್ಬಾರ್ದು, ಕೈ ತೆಗಿಲಿ.
ಏ ನಾ ಹಾಕವ ಹಾಕವ ಅಂದೆ.
ಕೈ ತೆಗಿಯೋ, ಚಪ್ಪಲ್ಲೆ ಪಡ್ದಾರ ಭೌಸುಡಿಕೆ ಕೈ ತೆಗಿ.
ಸ್ವಾಮಿಗಳು ಬಾಯಾಗ ಚಪ್ಪಲ್.
ಯಾಕ ಸ್ವಾಮಿಗಳು ಹೊಟ್ಟಿಗೆ ಅನ್ನ ತಿನ್ನಂಗಿಲ್ಲ? ಅವ್ರೇನು ಮನುಷ್ಯರಿಗೆ ಹುಟ್ಟಿಲ್ಲ? ಸೋಮ ಹೋಗ ಪಿತ್ತರ್ ಪಿಲ್ಲಿ ಮಗನ, ನನಗ್ಯಾಕ ಪಿತ್ತ ನೆತ್ತಿಗೇರ್ಸಾಕತಿ? ಮತ್ತೇನ್ರಿ ಹೊಳ್ಳ ಮುಳ್ಳ ಬಂದು ನಮ್ಮ ಹುಡುಗಿನ ಮುಟ್ಟುತ್ತಾನ ಮಗ ಇವ.
ಹಿಂಗ ಮಾತಿಗೊಮ್ಮೆ ನನಗೆ ಬೈಬೇಕು ನಮ್ದು ಶಿವ್ಯ ಆಚಾರ.
ಓ single bedroom, double bedroom, A C ಇರ್ದಿದ್ರು ನಡಿತೈತಿ, ಫ್ಯಾನ್ ಇರಬೇಕು.
ಆಹ
ಆಗಾಗ ಬಿಸಿ ನೀರು ಬೀಳ್ತಿರಬೇಕು, ದಿವ್ಸಿಗೆ ನಾಲ್ಕು ಸಲ ರೂಮ್ ಕ್ಲೀನ್ ಆಗ್ತಿರಬೇಕು. ಓ ಸಿಂಗಲ್ ಬೆಡ್ರೂಮ್, ಡಬಲ್ ಬೆಡ್ರೂಮ್.
ಯಪ್ಪ, ನಾಳೆ ನೀ ಬಸು ಕಲ್ಯಾಣ ಮುಟ್ಟದ್ರಾಗ ಎಲ್ಲಾ ಕಡೆ ಬಿಸಿನೀರು ಬೀಳ್ತತ್ ನಿನಗೆ ಗೊತ್ತೈತ ನನಗೆ.
ತಣ್ಣೀರ ಬರುವಲ್ದು, ಬಿಸಿನೀರಿಗೆ ಹೋದೆವು.
ಯಪ್ಪ, ನಾ ನಿನ್ ಜೊತೆ ಒಂದ್ಸರಿ ಸೆಲ್ಫಿ ತಕ್ಕೋಬೇಕಲ್ಲ.
ಬೇಡ ಭಕ್ತ, ಬೇಡ.
ಬೇಡ.
ನನ್ನ ಜೊತೆ ಫೋಟೋ ತಕ್ಕೊಂಡ್ರೆ ಅಂದ್ರೆ ನಿನ್ನ ಮೊಬೈಲು ಇರಲ್ಲ, ನೀನೂ ಇರಲ್ಲ.
ಹಾ,
ಹಿಂಗಾಗಿ ನಾನು ಯಾರೂ ಸೆಲ್ಫಿನೇ ಕೊಡೋದಿಲ್ಲ.
ಅದು ಹೆಂಗ ಆಕತ್ ನೋಡ್ತೇನೆ ನಾನು.
ದೂರ ನಿಂತದಷ್ಟು ಏ ಏನೋ ಸ್ವಾಮಿಗಳಿಗೆ ಮುಟ್ಟಬಾರ್ದು.
ಒಂದೇ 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 ಒಂದ್
ಸುಮ್ಲೆ ಲೇ ಇಲ್ಲಿ
ಶಿವ.
ಗುರ್ತ ಹಿಡ್ದೇನ್ಲೇ, ನೀ ಗುರ್ತ ಹಿಡ್.
ಏ, ನನಗ್ ಗುರುತು ಸಿಗುದಿಲ್ಲ ನಮಗ.
ಈಕಿ ನೋಡಿ ಹೆಂಗ್ ನಿಂತಿರ್ತಾಳ, ಇಷ್ಟೊತ್ತನು ಜರ್ಸಿ ಆಕಳ್ ನಿಂತಂಗ ನಿಂತಾಳ ಇವನು. ಅವನು ಗುರ್ತಾನ ಹಿಡ್ದಿಲ್ಲ. ಏ ಈಕಿ ನಾ ಮದುವೆ ಆಗವ,
ಏ ನಾಗವ ನಾಗವ
ನಾ ಆಗವ. ಸರಿ, ಕೈ ಬಿಡುವ. ಇಬ್ರು ಗುದ್ದಾಡೋದು ಬೇಡ.
ಮತ್ತ
ಈಕಿನ ಇಬ್ರು ಕೂಡ ಮದುವೆ ಆಗಿಬಿಡುನು.
ಹಾಗೆ
ಏನಿಲ್ಲ, ಹಿಂದಕ್ಕೆ ಯಾರೋ ಇದ್ರಲ್ಲೇ ಐದು ಮಂದಿ ಸೇರಿ ಒಬ್ಬಕ್ಕಿನ ಮದುವೆ ಆಗಿದ್ರಲ್ಲ, ಯಾವ್ರವ್ರು?
ಓ ಓ ಪಾಂಡವರು.
ಹಾ, ಅವ ಆಕಿ ಐದು ಮಂದಿನ ಮಾಡ್ಕೊಂಡು ಆಕಿ ಅವರು ಪಾಂಡವರು, ಆಕಿ ಪಾಂಚಾಲಿ.
ಆಹಾ
ಐದು ಮಂದಿನ ಮಾಡ್ಕೊಂಡು ಪಾಂಚಾಲಿ ಆಗಿದ್ದಳು. ಈಕಿ ನಮ್ಮಿಬ್ರನ್ನ ಮಾಡ್ಕೊಂಡು ದೋಚಾಲಿ ಆಗ್ಲಿ. ಯಾಕ ಅವನ ಅವನ ಬಂದಂಗ ಅಡ್ಜಸ್ಟ್ ಮಾಡೋದು. ಒಂದ್ ಕೆಲಸ ಮಾಡುನು, ಇಬ್ರು ಕೂಡಿ ಮದುವೆ ಆಗುನು.
ಹಾ, ಮದುವೆಯಾಗಿ
ಒಂದ್ ಆರು ತಿಂಗಳು ನನ್ನ ಮನೆಯಾಗಿರ್ತಾಳ, ಮೂರು ತಿಂಗಳು ನೀ ಕರ್ಕೊಂಡು ಹೋಗ್ಲೆ.
ಅಲ ಮಗನ, ನೀ ಲೋಡ್ ಮಾಡ ಮಾಡಿ ಕಳಸಾವ, ನಾ ಅನ್ನ ಲೋಡ್ ಮಾಡ ಮಾಡಿ ಕಳಸ್ಲೇನ? ಅದೆಲ್ಲ ಆಗೋದಿಲ್ಲ.
ಮತ್ತೇನು?
ಇದು ನಿಂಗ ಉದ್ದಕ್ಕೆ ಸೀಳಿ ಬಿಡಮ್ಮ.
ಹಾ,
ಈ ಕಡಿದ ನೀ ತಗೋ, ಈ ಕಡಿದ ನನಗಿರ್ಲಿ.
ಏನು ಉಪ್ಪಿನಕಾಯಿ ಹಾಕಿ ನೆಕ್ಕಲೇನು?
ಬೇಡ
ಏ ನಿಮ್ಮ ಅವನು ಬೇರೆ ಏನಾರ ಹೇಳೆ
ಬ್ಯಾರೆ. ಹಾ, ಹಿಂಗ ಮಾಡೋಣ. ಇದು ನಿಂಗ ಅಡ್ಡ ಸೀಳಣ, ಮ್ಯಾಗಿಂದ ನೀ ತಗೋ, ಕೆಳಗಿಂದ ನನಗಿರ್ಲಿ. ದೊಡ್ಡ ಗುಣ ನಂದು.
ನೋಡ್ರಿ ಮಗನ ಐಡಿಯಾ ಹೆಂಗೈತಿ. ಗುಡ್ಗಾಡ ನಮಗ ಬಿಟ್ಟು ನೀರಾವರಿ ಹೊಡ್ಕೋಬೇಕನ್ನವ.
ನಮ್ಮ ಹ ಹೆಂಗ ಆಗಿ
ಏನಿಲ್ಲ, ಒಂದ್ ಕೆಲಸ ಮಾಡುನು, ಈಕಿನ ಮದುವೆ ಆಗುನು. ಆಗಿ ಊರು ಹೊರಗ ಒಂದು ಮನಿ ಕಟ್ಟಿಕಿನ ಒಯ್ದಿಡುನು.
ಹಾ ಹಾ
ಇಬ್ಬರು ಸೇಮ್ ಕಲರ್ ಚಪ್ಪಲ್ ಹೊಲಸುನು.
ಆಹಾ
ನನ್ನೂ ಚಪ್ಪಲ್ ಮನಿ ಮುಂದೆ ಇದ್ದು ಅಂದ್ರ ನೀ ಬರಬೇಡ, ನಿನ್ನೂ ಚಪ್ಪಲ್ ಕಂಡು ಅಂದ್ರ ನಾ ಬರಂಗಿಲ್ಲ.
ಹಾ
ನಿಮ್ಮಂಗ ಸೇಮ್ ಚಪ್ಪಲಿ ಇನ್ನೊಬ್ಬ ಹಾಕೊಂಬಂದ್ರ?
ಹೌದಲ್ಲ.
ಏನೂ ಮಾಡಕ್ಕಾಗಲ್ಲ. ಅವನು ನಮ್ಮ ಅಣ್ಣನ್ ತಿಳ್ಕೊಂಡು ಕರ್ಕೊಂಡು ಹೋಗೋದು.
ಓ ದೋಚಾಲಿ ಆಕತಿ, ಇನ್ನೊಬ್ಬ ಬಂದಂದ್ರ ತ್ರಿಚಾಲಿ ಆಕತಿ.
ಆ ಆ, ಏನಿಲ್ಲ, ಜನ ಹೆಂಗ್ ಹೆಚ್ಚಾಗ್ತಾರ ಹಂಗ ಚಾಲಿ ಹಚ್ಕೋತ ಹೊಂಟ ಬಿಡೋದ.
ಹೆಂಗ ಮೆಂಬರ್ಗಳು ಸಿಗ್ತಾರ ಹಂಗ ಚಾಲಿ.
ಯಾಳ ತಗೊಲೆ ಈ ಗಿಡ್ಡಿನ ಏನ ಏ ಹೊಂಟೋಳೆ.
ಏನು ಬರಗೆಟ್ ನಿಂತಿಲೆ?
ಗಂಡಸರದ್ದು ಬಿರುಸರ ಹತ್ತೈತಿಲ್ಲ ನಿನಗ.
ಏ ನನಗೆ ಯಾವ್ದು ಪರಿಣಾಮನ ಆಗವದು.
ಇಟ ನೋಡಕ್ಕಿ ಗಿಡ್ಡಿ ಅವನವನು ಹಿಂಗೆ ಮಾಡಿ ಕರಿಬಿ ಅವ ಬಿಡ್ತಾರೆ ಹುಡುಗಿಯರು.
ಹ್ಮ್
ಈ ಕಡೆ ನಿನಗೂ ಬಡಿತಾಳ, ನನಗೂ ಬಡಿತಾಳ, ಯಾರಿಗೂ ದಕ್ಕಂಗಿಲ್ಲ ಲೇಕಿ.
ಹಂಗ ಮಾಡ್ತಾವ ಬಿಡ್ಲಿ ಆಕಿನ.
ಬಿಡ್ಲೆ ಆಕಿ ನೋಡಿದ್ರೆ ಯಾಕ ಡೌಟ್ ಐತಿ, ನಮ್ಮನೇನು ಲವ್ ಮಾಡಕತ್ತಿಲ್ಲ ಆಕಿ, ಮಜಾ ಮಾಡಿ ಕೈ ಬಿಡಾಕತ್ತಾಳ. ಒಂದು ಕೆಲಸ ಮಾಡ್ಕೊಂಡು ಹೆಂಗೂ ಭಾಳ ಆಕಿ ಮೇಲೆ ಪ್ರೀತಿ ಐತಿಲ್ಲ, ನನಗಿದ್ದ ಪ್ರೀತಿನ ಹೊಯ್ಕೊಂತ ಹೋಯ್ತದ.
ಹೆಂಗ? ಹೌದ ಹೌದ
ಆಕಿನ ಮದುವೆ ಮಾಡ್ಕೊಂಡು ನೀ ಆರಾಮಿರು, ನಾ ಬೇರೆ ಊರಿಗೆ ಹೋಗ್ತೀನಿ.
ಬ್ಯಾಡ ದೋಸ್ತ, ಅಕ್ಕಿನ ನೀನ ಮದ್ವೆ ಆಗ್ಬಿಡು, ನಾನ ಬ್ಯಾರೆ ಊರಿಗೆ ಹೋಗ್ಬಿಡ್ತೀನಿ.
ಏನಾರ ಹಾಳಾಗಿ ಹೋಗ್ ದೋಸ್ತ, ಈ ಊರಾಗಂತೂ ನಾ ಇರಂಗಿಲ್ಲ.
ಯಾಕಂತಿ?
ಸಾಲಗಾರರ ಕ್ಯಾಟ ಹೆಚ್ಚಾಗೈತ್ಲಿ.
ಹ್ಮ್
ಏನಾರ ನಾ ಇಲ್ಲೇ ಇದ್ನಿ ಅಂದ್ರ ಚಪ್ಪಲ ಹರಿಯಂಗ ಬಡಿತಾರ ನನ್ನ. ಊರ್ ಬಿಡಾಕತ್ತೀನಿ ದೋಸ್ತ.
ಮತ್ತ ನನಗೇನು ಸುಮ್ಮನ ಬಿಡ್ತಾರನ?
ಏನಾಯ್ತ?
ನೀನು ಹಿಂದ ಬಿಂದ ನಂದು ಅದ ಗತಿ ಆಗೈತಿ.
ಏನಾಗೈತ್ಲೆ?
ಮೊನ್ನೆ ಹೇಳ್ಬಿಟ್ಟಲ್ಲಪ್ಪ ಓ ಸಿ ನಂಬರ್ ನಲವತ್ತೆರಡು ಆಕತಿ ಆಡ್ಲಿ ಅಂತೇಳಿ ಹೊಲ ಮನಿ ಎಲ್ಲ ಮಾರಿ ಆ ನಂಬರಿಗೆ ಆಡ್ದಿ.
ಹ್ಞೂ ಹ್ಞೂ
ನಲವತ್ತೆರಡು ಆಗ್ಲಿಲ್ಲ, ಜೀರೋ ಒಂಬತ್ತಾತು.
ಅಲ್ಲ ಅವನು ನನ್ನ ನಂಬರ್ ಯಾವತ್ತೂ ಫೇಲ್ ಆಗಿಲ್ಲಲ್ಲ. ಇದು ಯಾವಾರ ಹಚ್ಚಿದ್ದಿ?
ರವಿವಾರ
ಹ ರವಿವಾರ? ಹಾಂ, ಏನಾಯ್ತೈತಿ? ಸೂಟಿ ಇರ್ತೈತ್ಯಾ? ಸ್ವಲ್ಪ ಎದ್ದು ನಿಲ್ಲ, ಸ್ವಲ್ಪ ಎಲ್ಲಾರು ಮಕಾರ ನೋಡ್ತಾರ ನಿಂದ. ಇನ್ನೂ ಮಿಷಿನ ಬಂದಿಲ್ಲಲ್ಲೋ, ಸೂಟಿ ಇರ್ತಾವಂತ. ಅದ ಹೆಂಗೆ ಗೊತ್ತೈತೋ ಏನನ್ನೇ ದೋಸ್ತ ನಿನಗೆ? ಏನು ಇನ್ನೂ ಹದಿನೆಂಟು ವರ್ಷನೂ ತುಂಬಿಲ್ಲ ಸಿ ಒಲ್ಲೆ ನೋಡು, ಇಟ್ ಇಟ್ಟಿಟ್ ಅದಾನ ಮಿಷಿನು ಬಂದಿಲ್ಲ, ಅವ ಹೇಳಕತ್ತಾನ ಸೂಟಿ ಅದಾವ ಅಂತೇಳಿ. ಅನುಭವ ಇದ್ದವಂಗಾರ ಕೇಳ್ಬೇಕು ಬೇಡ?
ಏನ್ ಮಾಡ್ತೀಯಪ್ಪ ಅಂತ ಅನುಭವ ಇದ್ದವ್ರ ಭೇಟಿನ ಹಾಲಿಲ್ಲ.
ಇಲ್ಲ ಕ ಬರೋಬರ್ ಐತಿ. ನಿನ್ನಂಗೆ ಇವನು ರವಿವಾರ ಹಚ್ಚನ ಹೊಯ್ಕೊಂಡ್ ಹೋಗ್ಯಾವ ಅವು. ಲೇ ಸಾಲ ಸಾಲ ಅಂತ ಬಡ್ಕೊಂತಿಯಲ್ಲ, ಎಷ್ಟೈತ್ಲಿ ನಿನ್ನ ಸಾಲ?
ಎಪ್ಪತ್ತು ಸಾವಿರ್ಲಿ.
ಎಪ್ಪತ್ತು ಎಪ್ಪತ್ತು ಸಾವಿರ ಚಿಲ್ಲರ್
ಹ್ಮ್ ಆ ಎಪ್ಪತ್ತು ಸಾವಿರ ಎಪ್ಪತ್ತು ಸಾವಿರ ನಿನಗ ಚಿಲ್ಲರು ಜುಜುಬಿ ಅನ್ ಮಗನ.
ಜುಜುಬಿ ಮಗನೇ, ನನಗೆ ಚಿಲ್ಲರ ಅದ.
ಹ
ನೀ ಮಾಡಿದಷ್ಟು ಎಪ್ಪತ್ತು ಸಾವಿರ ರೂಪಾಯಿ ಸಾಲ ನಾ ಚಾದ ಅಂಗಡಿಯಾಗ ಹೋಗಿ ಟಿಪ್ಸ್ ಕೊಟ್ಟು ಬರ್ತೀನಿ ಹಿಂಗ.
ಟಿಪ್ಸ್
ನಂದೆಷ್ಟೈತಿ ಅಂತ ತಿಳಿದಿ?
ಎಷ್ಟೈತಿ
ಇಪ್ಪತ್ತೆರಡು ಲಕ್ಷ ಇಪ್ಪತ್ತೆರಡು ಸಾವಿರ ಇಪ್ಪತ್ತೆರಡು ರೂಪಾಯಿ ಇಪ್ಪತ್ತೆರಡು ಪೈಸೆ ಐತಿ.
ಮ್ಯಾಗಿದೆಲ್ಲ ಇದು ಇಪ್ಪತ್ತೆರಡು ಪೈಸೆ.
ಮ್ಯಾಲಿಂದ ಯಾವುದೂ ನಿನಗೆ ಲೆಕ್ಕ ಇರ್ಲಿಲ್ಲ ಅಂದ್ರೆ ಪೈಸೆ ಲೆಕ್ಕ ಇರ್ಬೇಕು. ಅಂದಾಗ ಯಾವನಾರ ಮತ್ತೊಮ್ಮೆ ಸಾಲ ಕೊಡ್ತಾನ ನಿನಗೆ.
ಓಹೋ ಹಂಗ.
ದೋಸ್ತ, ಸಾಲ ಮಾಡೋದು ದೊಡ್ಡದಲ್ಲ.
ಆಹಾ,
ಸಾಲಗಾರ ಮನೆಗೆ ಸಾಲ ಕೇಳಾಕ ಬಂದಂದ್ರ ರಮುಷಿ ಚಾ ಕುಡಿಸಿ ಮತ್ತ ಅವನ ಕಡೆನ ಒಂದ್ ಐದು ಸಾವಿರ ಇಸ್ಕೊಂಡು ಕಳ್ಸೋ ಟೆಕ್ನಿಕ್ ಬೇಕಲ್ಲಿ.
ನಿನ್ನ ಟೆಕ್ನಿಕ್ ನಿನ್ನ ಹತ್ರ ಇರ್ಲಿ ಮಗನ.
ನೀ ಇಲ್ಲೇ ಇರು, ನಾ ಹೋಗ್ತೀನಿ ನೋಡ್.
ಏ ತಳ್ಳಿ, ಹಿಂಗ್ಯಾಕ್ ಮಾಡ್ತಿಲ್ಲ ನೀನ? ಈಗ ನೀ ಏನು ಮಾಡ್ಬೇಕಂತ ಮಾಡಿ?
ಏನಿಲ್ಲ, ನಾ ಹೋಗಿ ಹೆಂಗು ಸಾಧನ ವಿಷಯ ಐತಿ, ಇದನ್ನ ಕಂಟಿನ್ಯೂ ಮಾಡ್ತೀನಿ.
ಆಹಾ, ಮತ್ ನಾನು ಬರ್ತೇನೆ.
ನೀ ಅಂದ್ ಬಿಟ್ಟಿ, ಅವನವನು ಹುಟ್ಟಿದಾಗಿಂದ ಬೆನ್ನ ಹತ್ತಿ ಸತ್ತಾಗ ಗೋರ್ಯಾಗೂ ಬರ್ತಿ ನಡಿ.
ಹ್ಮ್ ನೀನ್ ಬಿಟ್ಟು ಯಾವಾಗ ಅದನ್ನ?
ಈ ಊರಾಗ ಇರೋದ ಬ್ಯಾಡ ದೋಸ್ತ, ಎಲ್ಲಾರ ದೂರ ಹೋಗುನು.
ಹಾ ಹೋಗ್ಬಿಡಣ.
ಅಲ್ಲಿ ಹೋಗಿ ಊರ ಊರ್ ಹೊರಗ ಅಡ್ಡಾಡೋನು.
ಹಾ
ಊರ್ ಬಿಟ್ಟು ಊರ್ ಹೊರಗೆ ಒಂದು ಯಾವ್ದಾರ ಒಂದು ಹಾಳು ಮನಿ ಇರ್ತೈತಿ, ಅದನ್ನ ಸುಣ್ಣ ಬಣ್ಣ ಬಳದು ನಮ್ಮ ಮಠ ಮಾಡ್ಕೊಳ್ಳೋನು.
ಇದ್ದ ಇರ್ತಾವ. ಆಹಾ,
ನಾನ ಗುರು ಆಗ್ತೀನಿ, ನೀ ಶಿಷ್ಯ ಆಗಲಿ.
ಅಲ್ಲಿ ನಮ್ಮ ಕೆಲಸವೇನ್ ಸರ್?
ನಿನ್ನ ಕೆಲಸ ಬೆಳಿಗ್ಗೆ ಎದ್ದು ಊರಾಗ ಪ್ರಚಾರಕ್ಕೆ ಹೋಗೋದು.
ಏನು?
ನೋಡ್ರಿ, ನಿಮ್ಮೂರಿಗೆ ಶ್ರೀ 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 ಶಿವಾನಂದ ಸ್ವಾಮಿಗಳು ಬಂದಾರ್ರಿ.
ಆಹಾ,
ತಾರುಣ್ಯ ಬಲ, ಪುತ್ರ ಪ್ರಾಪ್ತಿ, ವರ್ಕ ಕನ್ಯಾ, ಕನ್ಯಾಕುವರ ಬೇಕಾದವರು ನಮ್ಮ ಅಜ್ಜಾರ ಮಠಕ್ಕೆ ಬರ್ರಿ. ಮಕ್ಕಳು ಯಾರಿಗೆ ಆಗಿಲ್ಲ ಅವ್ರು ಮೊದಲು ಬರ್ರಿ ಅಂತೇಳು.
ಮಕ್ಕಳ ಕೊಡ್ತೀವಿ, ಮಕ್ಕಳ ಕೊಡ್ತಿ?
ಹಾ ಹ್ಞೂ, ಒಳಗೊಂದು ನಾಲ್ಕು ಅದಾವು, ಹಿರಿದಿರೋದು ಕೊಡ್ತೀನಿ.
ನನಗೆಲ್ಲ ಗೊತ್ತಾತು. ಇದೇನಿದು ಪುತ್ರವನ ಪಾತ್ರಿ
ಇಲ್ಲ ನಿಮ್ಮ ಆಯಿ ಡಬರಿ.
ಅಂದೆಲ್ಲ?
ಪುತ್ರ ಪ್ರಾಪ್ತಿ ಗೊತ್ತಿಲ್ಲ ಮಗನಿಗೆ, ನನ್ನ ಬೆನ್ನ ಹತ್ತೆ ನೀವು. ಪುತ್ರ ಪ್ರಾಪ್ತಿ ಅಂದ್ರ ಮಕ್ಕಳ ಫಲ.
ಓ ಹಂಗ.
ಅಂದ್ರ ಮಕ್ಕಳ ನಾವು ಕೊಡಕ್ ಬರಂಗಿಲ್ಲ ಲೇ, ನಾವು ಸ್ವಾಮಿಗಳು.
ಆ ಆಹಾ, ಏನು?
ಸ್ವಾಮಿಗಳು ಅಂದ್ರೆ ಏನು? ದೇವ್ರ ಏಜೆಂಟ್ರ್ ಇದ್ದಂಗೆ ನಾವು.
ಆಹಾ
ಬರೇ ಆರ್ಡರ್ ಹಿಡಿಯೋದಷ್ಟ ನಮ್ಮ ಕೆಲಸ, ಕೊಡೋದು ಬಿಡೋದು ಅವನ ಕೆಲಸ.
ಆಹಾ ಆಹಾ
ಮಠಕ್ಕೆ ಬಂದ ಭಕ್ತರಿಗೆ ಬರೇ ಆಶ್ವಾಸನೆ ಕೊಡೋದು.
ಆಹಾ,
ನೋಡ್ ಭಕ್ತ, ಈ ವರ್ಷ ನಿನಗ ಮಕ್ಕಳಾಗ್ತಾವ, ಏನೂ ವಿಚಾರ ಮಾಡಬೇಡ, ಮನೆಗೆ ಹೋಗು ಅಂತ ಹೇಳಿ ಒಲ್ಯಾಗಿನ ಬೂದಿ ಕೊಟ್ಟು ಕಳಿಸೋದು.
ಅಷ್ಟೇ ಮಾಡೋಣ.
ವರ್ಷದಾಗ ಮಕ್ಕಳಾದವು ಅವ್ರ ಪುಣ್ಯ, ಆಗ್ಲಿಲ್ಲ ಅಂದ್ರ ಆ ಮಠ ಮುಚ್ಚೋದು, ಮುಂದಿನ ಮಠಕ್ಕೆ ಝೇಂಡಾ ಏರ್ಸೋದು.
ಆಹಾ, ಅಷ್ಟ ಮಾಡೋಣ, ಅದ್ರಾಗ ಏನೈತಿ?
ದೋಸ್ತ, ಈಗಿನ ಕಾಲ ಹೆಂಗೈತಿ ಗೊತ್ತೇನು? ಪ್ರತಿ ಒಂದು ಊರಾಗ ಒಂದು ಮಠ ಅಂತಿರತ್ತ, ಮಠಕ್ಕೊಬ್ರು ಸ್ವಾಮಿಗಳು ಇರ್ತಾರ.
ಹೌದು.
ಆದ್ರ ಆ ಊರಾಗಿರೋ ನಿಯತ್ತಿನ ಸ್ವಾಮಿಗಳಿಗೆ ಯಾರೂ ಬೆಲೆ ಕೊಡಂಗಿಲ್ಲಲೇ, ಅವರಿಗೆ ಬಾಯಿಗೆ ಬಂದಂಗೆ ಮಾತಾಡ್ತಿರ್ತಾರ.
ಆಹಾ,
ಅದೇ ನಮ್ಮಂಥ ಕಳ್ಳ ನನ್ನ ಮಕ್ಕಳು ಹೊಟ್ಟೆ ಪಾಡಿಗಾಗಿ ಇಂಥ ವೇಷ ಹಾಕೊಂಡು ಬಂದ್ರ ಅಡಿಗೆ ಮನ್ಯಾಗ ಕುಂದ್ರಿಸಿ ಊಟಕ್ಕೆ ಹಾಕ್ತಾರಲಿ. ನಡಿ, ಯಾವತ್ತಿಂದ ನಾನೇ ಗುರು, ನೀನ ಶಿಷ್ಯ.
ಹಾ, ಎಲ್ಲಾದ್ರಾಗ ಎಲ್ಲಾದ್ರಾಗು ಫಿಫ್ಟಿ ಫಿಫ್ಟಿ.
ಹಾ, ಏನೆಲ್ಲದ್ರಾಗು ಎಲ್ಲದ್ರಾಗು ಫಿಫ್ಟಿ ಫಿಫ್ಟಿ.
ಆ ಆ
ಸಾರಿ ಸರ್, ಕೆಲವೊಂದ್ರಾಗ ಅಷ್ಟ ಫಿಫ್ಟಿ.
ಅದೇ ಹಂಗ?
ಈಗ ಬೆನ್ನ ಹತ್ತಿ ಹುಡುಗಿಗೆ ಮತ್ತೆ ಎಲ್ಲದ್ರಾಗು ಫಿಫ್ಟಿ ಅಂದಂದ್ರೆ ಮಗ್ಲಾಗ ಹಾಸಿಗೆ ತಗೊಂಡ್ ಬರೋ ಮಗ ನೀ.
ಹ್ಮ್, ಅದೇ ಆಕತಿ.
ನಡಿ, ಭಕ್ತರ ಭಾಳ ಮಂದಿ ಬರ್ತಾರ ಮಠಕ್ಕೆ.
ನಡೆ,
ಇವತ್ತಿಂದ ನಾನೇ ಕಳ್ಳಗುರು.
ನಾನೇ ಸುಳ್ಳ ಶಿಷ್ಯ.
ಈ ಆಹಾ ಲಾ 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 ಲಾ. ಕಾಲವನ್ನು ತಡೆಯೋರು ಯಾರೂ ಇಲ್ಲ,
ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ,
ಹೇ ನನ್ನಿಂದ ನಿನ್ನ
ನಿನ್ನಿಂದ ನನ್ನ
ದೂರ ಮಾಡಲು ಎಂದೂ ಆಗಲ್ಲ. ಕಾಲವನ್ನು ತಡೆಯೋರು ಯಾರೂ ಇಲ್ಲ,
ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ,
ಹೇ ನನ್ನಿಂದ ನಿನ್ನ ನಿನ್ನಿಂದ ನನ್ನ ದೂರ ಮಾಡಲು ಎಂದೂ ಆಗಲ್ಲ.
ನಿನ್ನಿಂದ ನನ್ನ.
ಊರೊಂದು ಏತಕ್ಕೆ ಬೇಕು,
ಮನೆಯೊಂದು ಏಕಿರಬೇಕು,
ಎಲ್ಲಿರಲಿ ನಮ್ಮ ಊರದೆ, ನಮಗಿಲ್ಲಿ ಯಾರ ಹಂಗಿದೆ, ನಮಗಿನ್ನೂ ಸರಿ ಸಾಟಿ ಯಾರು. ನಾ ಹೃದಯ ಕದೆಯುವ ಕಳ್ಳ,
ಅನ್ಯಾಯ ಒದೆಯುವ ಕುಳ್ಳ,
ಒಂದಾಗಿ ನಾವು ಬಂದರೆ, ಜೊತೆಯಾಗಿ ನಾವು ನಿಂತರೆ, ಎದುರಲ್ಲಿ ನಿಲ್ಲೋರು ಯಾರು?
ಯಾರು
ಕಾಲವನ್ನು ತಡೆಯೋರು ಯಾರೂ ಇಲ್ಲ,
ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ.
ಏ ನನ್ನಿಂದ ನಿನ್ನ
ನಿನ್ನಿಂದ ನನ್ನ.
ದೂರ ಮಾಡಲು ಎಂದೂ ಆಗಲ್ಲ.